ಹೇಳಿ ಬಾಯ್.
ಮಟನ್ ಬಿರಿಯಾನಿ ಇದೆಯಾ?
ಸರ್, ಮಟನ್ ಬಿರಿಯಾನಿ ಆಗ್ತಾ ಇದೆ ಸರ್. ಸರಿ ಸರ್, ಇಲ್ಲ ಕ್ಯಾಶಿಯರ್ ಅಂದ್ರೆ ನಾನೇ ಮಾತಾಡ್ತೀನಿ ಮೇಡಮ್.
ಜೋಶಲ್ಲಿ ಬತ್ತಿದ ಯಾರೋ ನಮ್ಮ ವಿಶ್ವಾಸ ಅವನ್ನ ಹೊಸಿ ಟಾರ್ಗೆಟ್ ಮಾಡಿಲ್ಲ. ಆಮೇಲೆ ನಮ್ಮ ಅದೆಲ್ಲನೂ ಏ ಏನ್ ಮಾಡ್ಕೊಂಡಿದ್ರೆ ಮಾಡ್ಕೊಳ್ಳಿದ ಹಿರಿಯ ಇರ್ತೀನಿ, ಬೇಡ ಅಂದ್ರೆ ಒಯ್ತಾ ಇರ್ತೀನಿ ಅಂತಿದ್ದ. ಅವನ್ ಕಥೆನೇ ಬೇರೆ ಇತ್ತವ. ಹಂಗಿದ್ರೆ ಬೇಕಾದ್ರೆ ನಡೀತದ.
ಹೊಸಕೋಟೆ ದಮ್ ಬಿರಿಯಾನಿ ಸಿಕ್ಕಾಪಟ್ಟೆ ಮೇಡಮ್ ಮಾಡ್ತಾ ಇದ್ದೀವಿ ಮೇಡಮ್.
ಧೂಳೆಬ್ಸ್ತಾ ಇದ್ದೀರಾ, ಏನ್ ಸರ್ ಹೇಳಿ ಸರ್.
ನಾವು ಸುಮಾರು ಒಂದು ಎಂಟು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ ಮೇಡಮ್. ಹೊಸಕೋಟೆ ದಮ್ ಬಿರಿಯಾನಿ ಅಂತ ಅಂದ್ಬಿಟ್ಟು ತುಂಬ ಫೇಮಸ್ ಆಗಿ ಮೇಡಮ್, ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಬಿಸಿ kebab kebab lollipop, leg piece, chops, ಮೊಟ್ಟೆ, fish kebab A to Z ಕೊಡ್ತಾ ಇದ್ದೀವಿ ಮೇಡಮ್. ನಾವು ಎಲ್ಲ ಥರನೂ ಮಾಡ್ತೀವಿ. ಪ್ಯೂರು ನಾಟಿ style madam.
Price
Price madam biryani ಬಂದು ಓನ್ಲಿ ನೂರು ರೂಪಾಯಿ. ಎಲ್ಲ ಪ್ಲೇಟುವೆ ಲಾಲಿಪಾಪು, ಲೆಗ್ ಪೀಸು, ಕಬಾಬು, ಚಾಪ್ಸು ಎಲ್ಲ ಪ್ಲೇಟು ನೂರು ರೂಪಾಯಿ ಓನ್ಲಿ ಮೇಡಮ್. ನೈಂಟಿ ನೈನ್ ಆಫರಲ್ಲಿ ಕೊಡ್ತಾ ಇದ್ದೀವಿ. ಕಾಂಬೋ ಆಫರ್ ಬಂದು ಕಬಾಬು, ಮೊಟ್ಟೆ, ಚಾಪ್ಸು, ಬಿರಿಯಾನಿ ಓನ್ಲಿ ನೂರಿಪ್ಪತ್ತು ರೂಪಾಯಿ. ಕಬಾಬು, ಮೊಟ್ಟೆ, ಚಾಪ್ಸು, ಲಾಲಿಪಾಪ್ ಸೇರಿಸಿದ್ರೆ ನೂರ ಮೂವತ್ತು ರೂಪಾಯಿ ಕೊಡ್ತಾ ಇದ್ದೀವಿ ಮೇಡಮ್. ಮತ್ತು ಒತ್ತು ಶಾವಿಗೆ ನೀರು ನೀರು ದೋಸೆ, ಅಲ್ಲ ಒತ್ತು ಶಾವಿಗೆ, ನೀರು ದೋಸೆ, ನಾಟಿ ಕೋಳಿ ಸಾರು ನೂರೈವತ್ತು ರೂಪಾಯಿ ಕೊಡ್ತಾ ಇದ್ದೀವಿ ಮೇಡಮ್. ಮಲ್ಲಿಗೆ ಇಡ್ಲಿ, ಚಾಪ್ಸು ನೂರ ಮೂವತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಒಳ್ಳೆ ಆಫರ್ ಇದೆ ಮೇಡಮ್, ಬನ್ನಿ. ಜನ ತುಂಬ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಹುಡುಗ ಬಂದು ನಮ್ಮಲ್ಲಿ ತಿಂತಾ ಇದ್ದಾರೆ ಸರ್.
ಅಲ್ಲಿ ಏನು ಸ್ಪೆಷಲ್ ಸರ್ ಈ ಹೋಟೆಲ್?
ಸರ್ ಸ್ಪೆಷಲ್ ನಮ್ದು ಎಲ್ಲ ಥರನೂ ಸ್ಪೆಷಲ್ ಸರ್. ಓನ್ಲಿ ಇದು ಸ್ಪೆಷಲ್ ಅದು ಸ್ಪೆಷಲ್ ಅಂತೇನಿಲ್ಲ sir. A to Z special ಇದೆ ಸರ್ ನಮ್ಮ ಹತ್ರ. ಪ್ಯೂರ್ ನಾಟಿ ಸ್ಟೈಲಲ್ಲಿ ಮಾಡೋದ್ರಿಂದ ಸರ್ ತುಂಬ ಹೋಗ್ತಾ ಇದೆ ಸರ್. ದಿನ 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 ವ್ಯಾಪಾರ ಜಾಸ್ತಿ ಆಗ್ತಾ ಇದೆ. ಒಳ್ಳೆ ಎಲ್ಲರೂ ಬಂದು ಒಳ್ಳೆ ಟೇಸ್ಟು, ಒಳ್ಳೆ ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ನೀಟ್ನೆಸ್ ಅಂತೂ ತುಂಬ ಮೇಂಟೈನ್ ಮಾಡ್ತಾ ಇದೀವಿ ಸರ್. ತುಂಬ ಚೆನ್ನಾಗಿದೆ ಸರ್ ರೆಸ್ಪಾನ್ಸು. ತುಂಬ ಜನಗಳ ಕಡೆಯಿಂದ ತುಂಬ ರೆಸ್ಪಾನ್ಸ್ ಬರ್ತಾ ಇದೆ ಸರ್. ನಮಗೆ ಸ್ಟಾಲ್ ನಂಬರ್ ನಮ್ಮದು ನೂರ ಮೂವತ್ತೊಂದು, ಹೊಸಕೋಟೆ ದಮ್ ಬಿರಿಯಾನಿ ಅಂತ
ಈ ಪುನೀತ್ ಅವ್ರದ್ದು ಫೋಟೋ ಹಾಕೊಂಡಿದ್ರಲ್ಲ, ಏನ್ ಕಾರಣ ಏನ್ರಿ?
ಸರ್. ಅವರು ಒಬ್ಬರು ಮಾದ ಮಾದರಿಯಾಗಿದ್ದರು ಸರ್. ಅವರು ನಮ್ಮ ಒಂದು ಹೋಟ್ಲಲ್ಲಿ ಬಂದು ಒಂದು ಸ್ವಲ್ಪ ತಿಂದಿದ್ರು ಸರ್. ಅವತ್ತೊಂದಿನ ಟೇಸ್ಟ್ ಮಾಡಿದರು ನಮ್ಮದು ಹೊಸಕೋಟೆಯಲ್ಲಿ. ಹಾಗಾಗಿ ಸರ್ ಅವರು ತುಂಬ ರೆಸ್ಪಾನ್ಸ್ ಹೇಳಿದರು. ಅವ್ರೊಂದು ಅಭಿಮಾನಕ್ಕೆ ಹಾಕೊಂಡಿದ್ದೀವಿ ಸರ್ ನಾವು. Thank you sir. Sir ನನ್ನ ಹೆಸರು ಗುರು ಅಂತ ಸರ್.
ವರ್ತ್, ಪ್ರೈಸ್ ವರ್ತ್ ಚೆನ್ನಾಗಿದೆ.
ಚಿಕನ್ ಬಿರಿಯಾನಿ, ಚಿಕನ್ ಲಾಲಿಪಾಪು ಮಕ್ಕಳು ಎಂಜಾಯ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿದೆ ಟೇಸ್ಟು, ವರ್ತ್. Thank you.
ಅಂದ್ರೆ ಇದು ಏನು ಇಷ್ಟ ಆಯ್ತು ಸರ್ ತಮಗೆ?
ಎಲ್ಲ ಇಷ್ಟಪಟ್ಟು ತಿನ್ನೋದಕ್ಕೆ ಬಂದಿದ್ದೀವಿ ಇವಾಗ. ಎಲ್ಲ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಬಿರಿಯಾನಿ ಚೆನ್ನಾಗಿದೆ, ಚಿಕನ್ ಲಾಲಿಪಾಪು, ಪೆಪ್ಪರ್ ಚಿಕನ್ನು ಚೆನ್ನಾಗಿದೆ. Thank you.
Sir, ಇಲ್ಲಿ ಬಂದು ಊಟ ಮಾಡಿದರೆ ಹೇಗೆ ಅನ್ನಿಸ್ತಾ ಇದೆ? ಏನು
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊರಗಡೆಗಿಂತ ಏನು ಹೊರಗಡೆ ಹೋಟ್ಲಲ್ಲಿ ತಿಂದಾಗಿಂತ ಸ್ವಲ್ಪ ರೀಸನಬಲ್ ರೇಟಲ್ಲಿ ರುಚಿಯಾಗಿ ಮತ್ತು ಶುಚಿಯಾಗಿ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನಿಲ್ಲಿ ನಾಟಿ ಕೋಳಿ ಸ್ಪೆಷಲ್ ಅಂತ ಮಾಡಿದ್ರು, ನೀರು ದೋಸೆ ಮಾಡಿ ನಾಟಿ ಕೋಳಿ ಅಂತ ಒಂದು ವಿಭಿನ್ನವಾದಂಥ ಒಂದು ನಾಟಿ ಸ್ಟೈಲಲ್ಲಿ ಹಳ್ಳಿ ಸೊಗಡು ಏನಿದೆ ಆ ಶೈಲಿಯಲ್ಲಿ ಇದು ಅಡುಗೆಯನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
ನೀವೇನು ತಿಂದ್ರಿ?
ನಾನು ನಾಟಿ ಕೋಳಿ ಮತ್ತು ನೀರು ದೋಸೆ ತಿಂದೆ, ಮತ್ತು ಪಲಾವ್ ತಿಂದ್ವಿ, ಚಿಕನ್ನು ಮತ್ತು ಚಿಕನ್ ಲೆಗ್ ಪೀಸ್ ಎಲ್ಲ ಮಾಡಿದ್ದಾರೆ. ಒಂಥರ ವಿಭಿನ್ನವಾದಂಥ ಒಂದು ವಿಶಿಷ್ಟವಾದಂಥ ಆಹಾರನ ತಯಾರನ್ನು ಮಾಡಿದ್ದಾರೆ.
ಮೈಸೂರವರು ಹೊಸಕೋಟೆ ಬಿರಿಯಾನಿಗೆ ಯಾಕೆ ಬರ್ಬೇಕು?
ಯಾಕಂದರೆ ಅದೊಂದೊಂದು ಫೇಮಸ್ ಒಂದು ಬ್ರ್ಯಾಂಡ್. ಈಗ ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ದಾವಣಗೆರೆನೇ ಮಾಡಲ್ಲ, ಮೈಸೂರಲ್ಲೇ ಮಾಡ್ತಾರೆ. ಹಾಗಾಗಿ ಹೊಸಕೋಟೆ ದಮ್ ಬಿರಿಯಾನಿ ಇದೆಲ್ಲ ಸ್ವಲ್ಪ ಫೇಮಸ್ ಆಗಿದೆ. ಮತ್ತು ನೀವು ನೋಡಿರ್ಬೋದು, ನಾಡಿನ ಖ್ಯಾತ ಚಿತ್ರದ ಪುನೀತ್ ರಾಜ್ಕುಮಾರ್ ಅವರು ಅಲ್ಲಿ ಹೋಗಿ ಊಟನ ಸವಿದಿದ್ದಾರೆ. ತುಂಬ ಅದ್ಭುತವಾಗಿದೆ. ಮತ್ತು ವಿ ವಿಭಿನ್ನವಾಗಿ ಯಾವುದೇ ಮಸಾಲ ಪದಾರ್ಥಗಳಿಲ್ಲದ ರೀತಿಯಲ್ಲಿ ಆರೋಗ್ಯಕರವಾದ ರೀತಿಯಲ್ಲಿ ಮ ತಯಾರು ಮಾಡ್ತಾರೆ ಅಂತ ಹೆಸರಾಗಿದೆ. ಹಾಗಾಗಿ ಈ ಹೊಸಕೋಟೆ ದಮ್ ಬಿರಿಯಾನಿ ಬಂದು ಊಟ ಮಾಡಿದ್ವಿ, ತುಂಬ ಚೆನ್ನಾಗಿದೆ.
ಅಂದ್ರೆ ಮೂಲ ಹೊಸಕೋಟೆ ಅವರೇ ಇಲ್ಲಿ ಬಂದು ಮಾಡ್ತಾ ಇರೋದಂತ.
ಖಂಡಿತವಾಗ್ಲೂ ಕೂಡ ಅಲ್ಲಿ ಯಾರು ಅಡುಗೆ ಮಾಡ್ತಾರೆ ಅವರು ಭಟ್ರನ್ನ ಕರೆಸಿ ಇಲ್ಲಿ ಅಡುಗೆನ ಮಾಡ್ತಾಯಿದ್ದಾರೆ. ಅಲ್ಲಿನ ಲೋಕಲ್ಸ್ ಯಾರಿದ್ದಾರೆ ಅವರೇ ಬಂದು ಅಡುಗೆ ಮಾಡ್ತಿದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ ಅಡುಗೆ.
Thank you.